ಸಣ್ಣದೊಂದು ನಾವು ಆಧ್ಯಾತ್ಮಿಕ ಪದಾನ ತಗೋಣ, ಸಣ್ಣದೊಂದು ಕ್ಯಾಲಿ ಅನ್ನೋನು ಅದಕ್ಕೇನು ವಿಷಯ ಬಿಡುಗಡೆ ಮಾಡ್ತಾನೆ ಮಾಡ್ಲಿ.
ತಗೊಂಡ ಇನ್ನೇನ್ ಮಾಡ, ನಾನು ಮಂಗಳಾರತಿ ಮಾಡೋದೈತಿ.
ಅದೇ ರೀತಿಯಾಗಿ ಆಕಾಶ್ ತಮ್ಮ ಅವರು ಬಾಬಾನಗರ ಯಾವ ನಮ್ಮ ನಿಪನಾಳ ಮಾಳು ಅಣ್ಣನ ಅಭಿಮಾನಿ ಬಳಗದವರು, ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು, ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಾರೆ. ಐವತ್ತೊಂದಲ್ಲ, ಸಾಕ್ಷಾತ್ ಆದಿಶಕ್ತಿ ಆಶೀರ್ವಾದ ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕದ್ದು. ಮೊದಲ ಪ್ರಾಣ ಯಾವಲ್ಲಿಯ ಹೊಟ್ಟೆ ಏ ಕೇಳತೀನಿ ಎದರ ತಾಳ, ನೀವ ಹೇಳಿ ಹೋಗ್ರ ಜಾಳ ಜಾಳ. ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ ಸುಳ್ಳ, ಗಂಡ ಹಾಡರ ಹೇಳ ಬ್ಯಾಡ ಸುಳ್ಳ.
ಅಂತ ಸುಳ್ಳ ಸುಳ್ಳಾಗಿ.
ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ ಸುಳ್ಳ, ತಮ್ಮ ನೀನು ಹೇಳ ಬ್ಯಾಡ ಸುಳ್ಳ ಸುಳ್ಳ.
ಅಂತ ಸುಳ್ಳ
ಸ್ವಯಂ ಬ್ರಹ್ಮ ಪರವಸ್ತು ಪರಮಾತ್ಮ ಏ ಹೆಂಗಾತ ನಿರ್ಮಾಣ ನೀ ಹೇಳಿ ಹೋಗುವ ಅರ್ಜುನ. ಏ ನಾಲ್ಕು ತಿಂಗಳ ಪಿಂಡ ತುಂಬಿತು ಪ್ರಾಣ ಯಾವಾಗ ದರ್ಶನ. ಏ ನಾಲ್ಕು ತಿಂಗಳ ಪಿಂಡ ತುಂಬಿತು ಪ್ರಾಣ ಹೆಂಗಾತ ದರ್ಶನ. ಯಾವುದ್ರೊಳಗ ಬಂದ ಜೀವ ಸೇರಿತು ಏ ತಗದ ನನಗ ತಿಳಸಣ್ಣ, ಏ ದೇಹದೊಳಗ ತೋರ್ಸಣ್ಣ. ಏ ಜೀವ ಇರುವುದು ಯಾವುದರೊಳಗ
ಹೇಳಿದಪ್ಪ ಬಾರ್ಸಣ್ಣ, ಹೇಳಿದಪ್ಪ ಬಾರ್ಸಣ್ಣ, ಇಲ್ಲದಿದ್ರ ಊರಿಗೆ ಹೋಗಿ ಬೀಳಣ್ಣ.
ಡಣಾಡಣ ಮೊದಲಿಗೆ ಪಿಂಡ ಮೂಡುವುದು, ಆಮೇಲೆ ಜೀವ ಕೂಡುವುದು, ಇದರೊಳಗ ಹಿರಿದು ಯಾವಾಗ ಯಾವಾಗ ಸಣ್ಣ ದೊಡ್ಡದ್ಯಾವದ ನಿನಗ ನಾನು ಕೇಳುವ, ನಿನಗ ಕೇಳುವುದು. ಮೊದಲೆಲ್ಲಿ ಜೀವ ಇರವಾದ ಯಾವ್ಯಾವ ಸ್ಥಾನ ತಿರುಗುವುದು, ಏನೇನ ಊಟ ಮಾಡುವುದು ಮಾಡುವುದು, ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೊಡುವ ಬಿಟ್ಟ ಓಡುವುದು, ಯಾವ ಕಡೆಯಿಂದ ಈ ದೇಹಕ್ಕ ಬಂದ ಕೊಡುವುದು ಬಂದ ಕೊಡುವುದು. ಏ ಕಳೇಶ್ವರ ನಿನ್ನ ಕೇಳ್ತೀನಿ, ಕಳೇಶ್ವರ
ಕೇಳತಿನ ಕವೇಶ್ವರನ ನಿನ್ನ ಕೇಳತಿನ
ಕಳೇಶ್ವರ ನಿನ್ನ ಕೇಳ್ತೀನಿ.
ನಿನ್ನ ಕೇಳತೀನ
ಏ ಬೆಚ್ಚಿ ಹೇಳ ಜಳ ಜಳ ನಿಮ್ಮ ಹಾಕ ಬ್ಯಾರ ಮಂಡ ಮಾಳ. ಏ ದೇಹಕ್ಕ ಬಂದ ಜೀವ ಗಂಡ ಹೇಳ ಬ್ಯಾಡ ಸುಳ್ಳ ಕಂಬಗೆ ಹುಡುಗ ಹೇಳ ಬ್ಯಾಡ ಸುಳ್ಳ ಸುಳ್ಳ.
ಶಿವ ಗಂಡಂತ ಹೇಳಬ್ಯಾಡ ಸುಳ್ಳ ಸುಳ್ಳ, ಹೇಳಬ್ಯಾಡ ಸುಳ್ಳ ಸುಳ್ಳ.
ದೇಹ ಹೆಂಡತಿ ಜೀವ ಗಂಡ ಹೇ ಕೂಗತಾವು ಶಾಸ್ತರ ಹೆಂಗ ಹೇಳತಾರ ಪಂಡಿತರ. ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ ಕುಕ್ಕುಮ ಹಚ್ಚಿದವ. ಏ ಮೊದಲ ಬಂದ ಈ ದೇಹಕ್ಕ ಭೇಟಿಯಾಗಿ
ಭೇಟಿಯಾಗಿ ಕುಂಕುಮ ಹಚ್ಚಿದವರ್ಯಾರ?
ಯಾರಾಗಿ ಮನೆಯ ನೋಡಲಕ್ಕ ಬಂದವರು ಯಾರ? ಏ ಬಂದು ಭೇಟಿ ಬೀಗ ನೀ ಹೇಳೋ ತಮ್ಮ ಅವರ ಹೆಸರ. ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ ಈ ಗಂಡಿನ ಮನೆ
ಅವರಾಗಿ
ಏ ಮೈ ಮ್ಯಾಲ ಒಡವಿ ಏನೇನ ಇಟ್ಟಾರ
ಈ ಗಂಡಿನ ಮನೆಯವರಾಗಿ
ಯಾವ ತಾರೀಕಿಗೆ ಲಗ್ನವಾದೀತು? ಏ ಬಾಜಿಯಲ್ಲಿಂದ ತಂದಾರ ಅವರು ಯಾವ ಊರ ಪರಿವ್ಯಾರ? ಏ ಕಳಸಗಿತ್ತಿ ರಣಿಗೆ ತಂದಾಳು ಯಾವ ಮಾಡಿದ ಕೊಂಬಾರ? ಏ ಕಳಸಗಿತ್ತಿ ರಣಿಗೆ ತಂದಾಳು ಯಾವ ಮಾಡಿದ
ಯಾವ ಮಾಡಿದ ಕುಂಬಾರ?
ಗೋಳದಾಳಿ ಎಲ್ಲಿಂದ ತಂದಾರ? ಗೋಳದಾಳಿ ಕಟ್ಟಿದವರ್ಯಾರ? ಆಗ ಮಂತ್ರ ಯಾರ ನೋಡದಾರ ನೋಡದಾರ? ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ? ಹಾಕಿದವರ್ ಯಾರ? ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ? ಹಾಕಿದವರ್ ಯಾರ? ಎಲೆ ಅಡಿಕೆ ಎಲ್ಲಿಂದ ತಂದಾರ? ಈ ದೈವಕ್ಕ ಹಂಚಿದವರ್ ಯಾರ? ಯಾವಿದ್ದು ಮಠದ ಐನಾರ ಐನಾರ? ಗೌಡ ಕುಲಕರ್ಣಿ ಪಂಚಾರು ಯಾರ ಉಂಡ ಹೋಗ್ಯ ಉಂಡ ಹೋಗ್ಯ ತಿಂದ ಹೋಗ್ಯಾರ? ಅಲ್ಲಿ ಭೂಮ ಎಲ್ಲಿಂದ ತಂದಾರ? ಆ ಭೂಮ ಮಾಡಿದವರ್ ಯಾರ? ಎದರೊಳಗ ಇಡಬ್ಯಾಡು ಕಸರ ನಿನ್ನ ಕಸರ. ಒಂದೊಂದ ಭೂಮಕ ಎಸ್ ಹೋಗಿ ನೀಡ್ಯಾರ, ಹೋಗಿ ನೀಡ್ಯಾರ. ಏ ಭೂಮದ ಸಂಗಾಟ ತುಪ್ಪ ತಂದರು, ಭೂಮದ ಸಂಗಾಟ
ತುಪ್ಪ ತಂದರು.
ಏನ್ ಕೇಳ್ತಾರ ನೋಡಿ ಕವಿಗಳ.
ಹಾ
ಯಾಕಂದ್ರ
ಹಾ ಹಾ
ಅದೇ ರೀತಿಯಾಗಿ ಯಾವ ನನ್ನ ತಾಯಿ ಸ್ವರೂಪಿ ಆದಂತವರು ಶಿವಲಿಂಗವ ಗೋಟ್ಯಾಳ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಐವತ್ತೊಂದಲ್ಲ ಐವತ್ತೊಂದು ಸಾವಿರ ತಿಳ್ಕೊಂಡ ಹಣವನ್ನ ಸ್ವೀಕಾರ ಮಾಡ್ತೀನಿ ಮನ್ನಿಸ್ತಕ್ಕದ್ದು.
ಮಡ್ಯಪ್ಪ ಆದಿಮನಿ ಮಡ್ಯಪ್ಪ ಆದಿಮನಿ
ಅದೇ ರೀತಿಯಾಗಿ ಮಡ್ಯಪ್ಪನವರು ಹಾದಿಮನಿ ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅವರು ತುಂಬಾ ಆಭಾರಿಯಾಗಿದ್ದೀನಿ.
ನಾಗಪ್ಪ ಮಾಳಪ್ಪ ದನ
ಅದೇ ರೀತಿಯಾಗಿ ನಾಗಪ್ಪಣ್ಣವರು ಮಾಳಪ್ಪ ದನಗೊಂಡ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ವಿಠ್ಠಲ ಸೋಮಣ್ಣ ಕಲಂಗಡಿ ಐವತ್ತು ರೂಪಾಯಿ.
ಅದೇ ರೀತಿಯಾಗಿ ವಿಠ್ಠಲಣ್ಣ ಅವರು ಸೋಮಣ್ಣ ಕನ್ನಮಡಿ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅವರು ತುಂಬಾ ಆಭಾರಿಯಾಗಿದ್ದೀನಿ.
ಸಿರ್ಸಲ್
ಅದೇ ರೀತಿಯಾಗಿ ಶ್ರೀಶೈಲಣ್ಣ ಅವರು ಹಟ್ಟಿ ಸಾಕಿನ ಹಟ್ಯಾಳ ಗ್ರಾಮದವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅವರು ತುಂಬಾ ಆಭಾರಿಯಾಗಿದ್ದೀನಿ. ಅದಕ್ಕೆ ಕೈಗಳು ಏನು ಕೇಳ್ತಾರ ನೋಡ್ರಿ, ಈ ಶರೀರ ಒಳಗ ಕೇಳತ್ತಾರ
ಹೆಂಗ ಶರೀರಕ್ಕ ಜೀವಾತ್ಮಕ ಮದುವೆ ನಡೆದೈತಿ.
ಜೀವ ನೋಡು, ದೇಹ ಹೆಂಡತಿ ಜೀವ ಗಂಡನು ಕೂಗತಾವು ಶಾಸ್ತ್ರ ಹಿಂಗ ಹೇಳತಾರ ಪಂಡಿತರ.
ಹಾ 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 ಖರೆ ಐತ್ಲ.
ಈ ಬಹಿರಂಗದೊಳಗ ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರಪ್ಪ.
ಹಾ ಹಾ
ಭೀಮಣ್ಣ ಬಸಪ್ಪ ತೆರದಾಳ.
ಅದೇ ರೀತಿಯಾಗಿ ಭೀಮಣ್ಣ ಕಕ್ಕ ಅವರು ಬಸಪ್ಪ ತೇರದಾಳ ಇವರಾದ್ರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅವರು ತುಂಬಾ ಆಭಾರಿಯಾಗಿದ್ದೀನಿ. ಅದಕ್ಕೆ ಏನು ಕೇಳ್ತಾರ ಕವಿಗಳು, ಈ ಬಹಿರಂಗದೊಳಗ ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಹೋಗಿ ಮನೆಗೆ ಕುಂಕುಮ ಹಚ್ಚಿ ಬಂದು ಗಟ್ಟಿ ಮಾಡಿ ಬಂದಿ ಅಂತ ಹೇಳ್ತಾರ.
ಹಾ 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 ಹೌದ್.
ಏನ ಇದು ಬಹಿರಂಗದ ಸುದ್ದಿ.
ಬಹಿರಂಗದಾಗ ಏನಾಗೈತಿ?
ಇನ್ನು ಅಂತರಂಗದೊಳಗ ಶರೀರನು ಅಂತ ಹೆಂಡತಿನ ನೋಡ್ಲಕ್ ಹೋಗ್ಬೇಕಾದ್ರೆ ಜೀವಾತ್ಮ ಅನ್ನುವಂತ ಗಂಡ ನಾಲ್ಕು ಮಂದಿ ಹಿರಿಯರ ಶರೀರ ಒಳಗ ಆದವ್ರು ಯಾರ, ಯಾರ್ಯಾರನ್ನ ಕರ್ಕೊಂಡು ಹೋಗಿತ್ತಿದ ಜೀವ ಶರೀರ ಒಳಗ ಶರೀರನ ಅಂತ ಹೆಂಡತಿ ನೋಡ್ಲಕ್ಕ ಕುಂಕುಮ ಆದವ್ರು ಯಾರ, ಪೂಜಾರಿ ಆದವ್ರು ಯಾರ, ಗುಳದಾಳಿ ಆದವ್ರು ಯಾರ, ಶರೀರ ಒಳಗಾಗಬೇಕು ಅಕ್ಕಿ ಕಾಳು ಆದದ್ ಯಾವ ಸ್ಥಾನ ಅಕ್ಕಿ ಕಾಳಾಗ್ಯದ, ಹಾ ಯಾವ ಶರೀರ ಒಳಗ ಯಾವ ಸ್ಥಾನ ಅಕ್ಕಿ ಕಾಳಾಗೈತಿ, ಐನಾರ ಯಾವಿದ್ದ ಮಂತ್ರ ನೋಡಿಲಾಕ ಮತ್ತ ಅಗ್ನಿ ಸಾಕ್ಷಿಯಾಗಿ ಲಗ್ನ ಮಾಡ್ತಾರ.
ಹಾ ಯಾರ್ಯಾರನ್ನ ಕರ್ಕೊಂಡು ಹೋಗಿದ್ದ? ಹೌದ್. ಕುಂಕುಮ ಅದಾವ್ರ ಯಾರ? ಹಾ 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 ಹೌದ್. ಐನವ್ರ ಯಾವ ಇದ್ದ? ಹಾ, ಮಂತ್ರ ಇಲಾಖ. ಹಾ ಹಾ ಹೌದ.
ಭೂಮ ಸುಡ್ಬೇಕು ಅಂದ್ರ ಅಗ್ನಿ ಸು ಸುಡ್ತಾರ.
ಹೌದ್.
ಅದಕ್ಕ ಹೋಳಿಗೆ ಇಡ್ತಾರ ಬಹಿರಂಗದೊಳಗ ಹೋಳಿಗೆ ಇಡ್ತಾರ.
ಬೈ ಹೋಳಿಗೆ ಇರ್ತಾರ.
ಈ ಶರೀರ ಒಳಗ ಹೋಳಿಗೆ ಆದವ್ರ ಯಾರ?
ಹೋಳಿಗೆ ಯಾವ್ದಾದ್ರು ಏಸೆಸ್ ಹೋಳಿಗೆ ಇಟ್ಟಾರ.
ಎಪ್ಪತ್ತೆರಡು ಸಾವಿರ ನಾಡ್ಯಾಗ ಐತಿ, ಯಾವ ನಾಡಿಗೆ ಏನು ಜೋಡಿಸ್ತಿ ಜೋಡಿಸ್ತಾ ಅಂದ ಶರೀರ ಒಳಗ ಐತಿ ಅಟ್ಟು ಎಲ್ಲ.
ಹಾ ಹಾ ಹಾ
ಹಾ, ಅದಕ್ಕೆ ಕೇಳ್ತಾರೆ ಏನಂತ ಹೇಳಿ, ಅಗಸಿ ಬಾಗಿಡದಾಗ
ಹ ಏನು? ಹ ಕುಬಸ ತಗೊಳಕ
ಕಳಸಗಿತ್ತೆ ಈ ರಾಣಿಗೆ ತಂದಳ ಯಾವ ಮಾಡಿದ್ದ ಕುಂಬಾರ?
ಯಾವ ಮಾಡಿದ ಕುಂಬಾರ?
ಕಳಸಗಿತ್ತೆ ಆದವ್ರು ಯಾರು ಇದ್ರೊಳಗ? ಯಾಕಂದ್ರೆ ಜೀವ ಗಂಡ ಐತಿಲ್ಲ, ಗಂಡನ ಮನೆಯವ್ರ ಮಾಡ್ಲತ್ತೀರ ಇದನ್ನೆಲ್ಲ ಅಂದ್ರ ಕಳಸಗಿತ್ತೆ ಆದವ್ರು ಯಾರೋ ಕುಂಬಾರ ಮಾಡಿ ಕೊಟ್ಟವ ಯಾವ?
ಕುಂಬಾರ ಯಾವ? ಹಾ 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 ಹೌದೌದು
ಶರೀರ ಒಳಗೈತಿ ತಮ್ಮ ಪಕ್ಕ ಬಂದ್ರ ಕೈ ಹಾಕಿಬೇಕ.
ಹೌದೌದು.
ಸುಮ್ಮ ಕಲ್ಲಕ ಮಲಕ ಮಾಡಿ ಗಣಸೋಗ್ಯಾರ್ಗತ್ಲೆ ಕಚ್ಚಿ ಡಿಲ್ಲ ಮಾಡ್ಕೊಂಡು ತಿರ್ಗಾಡ್ದಾಗ ಮಾಡ್ಲಕ್ ಹೋಗ್ಬೇಡ.
ಅವ ದಗದ ಬೇರೆ ಹೇಳತ್ತ ನಾವು.
ಅಲ್ಲಿ ಸುಳಕ ಇಲ್ಲಿ ಸುಳಕ ಏನ?
ಅಂದ್ರ ಸ್ತ್ರೀಲಿಂಗ, ಪುರುಷಲಿಂಗ, ನಪುಂಸಕಲಿಂಗ ಇವು ಮೂರು ಲಿಂಗ ತಯಾರದಾವತ್ತ.
ಹಾ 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 ಹಾ
ಇವು ಅವನಲ್ಲೇ ತಯಾರದಾವತ್ತ, ಅವನ ಹಡಿತಾನತ್ತ.
ಸ್ತ್ರೀಲಿಂಗ, ನಪುಂಸಕಲಿಂಗ, ಪುಲ್ಲಿಂಗ ಅಂದ್ರ ಸ್ತ್ರೀ ಅಂದ್ರ ಹೆಣ್ಣ,
ಪುರುಷ ಲಿಂಗ, ಹಾ ಪುರುಷ ಅಂದ್ರ ಗಂಡ.
ನಪುಂಸಕ ಅಂದ್ರ ಅಂದ್ರ ಎರಡರೊಳಗ ಜನ ಬರ್ತಾರ, ಅರ್ಧನಾರೇಶ್ವರನ ಅವತಾರದು.
ಹಾ ಎರಡು ಅದ. ಹಾ ಇತರ ಮೂರು ಅವನ ಹಡಿತಾನತ್ತಿತ್ತು.
ಹಾ, ಇವೆಲ್ಲ ಅವನ್ ತೆಕ್ಕದಾವತ್ರಿ. ಏ ತಮ್ಮ, ಅದು ಹಂಗಿಲ್ಲ ಬಗದ, ಅದ್ರ ಬಗದ ಬೇರೆ ಐತಿ.
ಹೆಂಗ
ಹೆಣ್ಣು ಗಂಡು ಭೋಗ ಕೊಡುವಂತ ಟೈಮದೊಳಗ ಗಂಡು ಹೆಣ್ಣು ಏಕಾಕಾರವಾಗಿ ಮಿಲನ ಆಗುವಂತ ಟೈಮದೊಳಗ ಹೆಣ್ಣಿನ ವೀರ್ಯ ಹೆಚ್ಚು ಬಿದ್ರೆ ಹೆಣ್ಣು ಮಗಳ ಜನ್ಮ ತಾಳ್ತಾಳ ಮನ್ಯಾಗ.
ಏನಾಗೈತಿ? ಹಾ ಹೌದ್
ಹೆಣ್ಣು ಗಂಡು ಮಿಲನ ಆಗುವಾಗ ಗಂಡಿನ ವೀರ್ಯ ಹೆಚ್ಚು ಬಿದ್ರೆ ಗಣಸ ಮಗ ಜನ್ಮ ತಾಳ್ತಾನ.
ಹೌದ್.
ಇಬ್ರು ಏಕಾಕಾರ ಕೂಡುವಾಗ ಇಬ್ಬರದ ವೀರ್ಯ ಸಮವಾಗಿ ಬಿತ್ತಪ್ಪ ಅಂತಂದ್ರ ಅಲ್ಲಿ ಅರ್ಧ ನಾರೇಶ್ವರ ಹುಟ್ಟಿ ಬರ್ತಾನ ಅವ್ರ ಮನ್ಯಾಗ.
ನನ್ನಂತ ನನ್ನಂತ ಹಿಜಡೆ ಹುಡ್ತಾನತ್ ನನಗತ್ತ ನಾವು.
ಏ ಹುಚ್ಚಪೇಲಿ ಅಲ್ಲೋ, ಯಾನ್ ಮಾತಾಡ್ಲತ್ತಿರೋದು ಅರುವಾಗ ಇಲ್ಲ ನಿನಗೆ?
ಐವತ್ ಅರವತ್ತು ವರ್ಷ ಆಗೈತಿ, ನಿನಗ್ ಬುದ್ಧಿ ಇಲ್ಲ ಅನ್ನತ್ ನನಗ್ ಗಂಟು ಬಿದ್ದಾನ.
ಹಾ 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 ಒಟ್ಟ ನೀವು ಬೆಳಗಾಗಲ್ಲ ಇರಾವನ ನೀವು.
ಕೆಳಗಿನ ಎಲ್ಲ ಬೆಳಗಾಗಿದೆ ತಾನ್ರಿ ಅವ್ರಿಗೆ.
ನೋಡು, ಶಾಣ್ಯರು ಕೂಡ ಬಹಳ ಜಗಳಾಡ್ ಬರಂಗಿಲ್ಲ.
ಹಾ
ಹಾ ಏನ ನಾನು ಬರ್ತ ಗೊತ್ತಿಲ್ಲ ಅವಾಗ, ಅಲ್ಲಿಗೆ ಹೋಗೋದು ಬೇಡ.
ಹೌದ್ರಲ್ಲ?
ಹಾ ಹಾ ಯಾಕಂದ್ರ ಯಾರಿಗೆ ಏನು ಮಾತಾಡ್ಬೇಕು, ಹಿರಿಯರು ಇರ್ತಾರೋ, ಹಿರಿಯರಿಗೆ ನಾವು ಯಾವ ಲೆಕ್ಕದ ಕಿಮ್ಮತ್ತು ಕೊಡ್ಬೇಕನ್ನೋದು ಮೊದಲ ಜ್ಞಾನ ಕಲ್ಕೊ ಮಾತಾಡ್ಲಕ್ಕ.
ಹಾ ಅಲ್ಲೋ, ಇವು ಮೂರು ನೀನ ಹಡ್ದನೆ ಅಂತ ಹೇಳ್ತಿ, ನೀ ಎಟ್ಟು ಶಾಣೆ ಅದಿ?
ಹಾ ಹಾ ಹೌದು,
ಇವು ಹುಟ್ಟುತ್ತಾವ ಯಾವಲ್ಲಿ? ತಾಯಿಯಲ್ಲಿ.
ತಾಯಿಯಲ್ಲಿ ಸ್ತ್ರೀಲಿಂಗ ಆದ್ರೂ ಅಕ್ಕಿ ತೆಕ್ಕ, ಪುಲ್ಲಿಂಗ ಆದ್ರೂ ಅಕ್ಕಿ ತೆಕ್ಕ, ನಪುಂಸಕ ಆದ್ರೂ ಅಕ್ಕಿ ತೆಕ್ಕ.
ಮತ್ ನೀ ಹೆಂಗ ಹಡದಿತ್ತು? ತಾಯಿ ಹೊಟ್ಟಿಲೇನ ಬರ್ತಾವ ಇವು.
ತಾಯಿ ಹೊಟ್ಟೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಬೇಕಾದ್ರೆ ತಾಯಿ ಗರ್ಭಕೋಶದಿಂದ ಜನ್ಮ ತಾಳಿ ಬರ್ತತಿ.
ಹಾ
ಇದು ಸಾಕ್ಷಾತ್ ಪಂಚೀಕರಣಿ ಹೋದ ತಿಳಿದು ಬರ್ತತಿ ನಿನಗೆ.
ಬಸ್ಮ ಎಲ್ಲರಿಗೆ
ಅದನ್ನ ಬಿಟ್ಟಾನ್ರಿ, ಅವ್ಗ ಹೆಂಗೈತಿ ಗೊತ್ತೇನ್ರಿ?
ಹಾ
ಕಣ್ಣಾಗ ಹಳ್ಳ ಬೀಳಂದ್ಲ ಅದು ಎಲ್ಲೋ ಉದ್ಕೋತಾರತ್ ನೋಡ್ರಿ, ಹಂಗ ಮಾಡ್ಲತ್ತೇನ್ರಿ ದಗದ.
ಮುಕ್ಕಳ್ಯಾಗ
ಮತ್ತ ಮುಕ್ಕಳ್ಯಾಗ ಅದು ಸಿಟ್ಟು ಬರೋ ಮಾತ
ಹಾ, ಸಿಟ್ಟು ಬರೋ ಮಾತಲ್ಲ ಮತ್ತದು.
ಹೆಂಗ
ಹಳ್ಳ ತೆಗ್ಯಾವ ಕೊಳವಿ ತಂದ ಕಣ್ಣಾಗಿಡ್ತಾನ, ಅದ್ರ ಮುಕ್ಕಳ್ಯಾಗ ಹೋಗಿದ ಹಳ್ಳ ಬರ್ತಾವ ಕಣ್ಣಾಗಿನ ಹೊಳ್ಳಿ.
ಕಣ್ಣಾಗಿಂದ.
ಅದಕ್ಕೆ ಹೇಳ್ತೀವಿ ನಿನಗ ನಾವ್ ಇದನ್ನ ಯಾವಾರ. ಅದಕ್ಕ ತಮ್ಮ ಹಾ, ಯಾಕಂದ್ರ ನಿನ್ನ ತಂದೆ ಸಮಾನ ನಾವು ಅವ್ರಗ ಅವ್ರದ ವಯಸ್ಸಿನ ನಿನ್ನ ವಯಸ್ಸಿನ ಕತ್ತಿ ಹಳಿ ಕತ್ತಿ ಕತ್ತಿ ಮುತ್ತತನ ಬಂದಂಗಾಗ್ಯದ ಕಂಬೋಗಿ ಹುಡುಗ ನಿನಗ.
ನೀ ತಿಳ್ಕೊಬೇಡತ್ತಿ.
ಅವ ಹೇಳ್ತಾನ ಕಡ್ಡಿ ಬಾರ್ಸವ, ವಿದ್ಯಾಶ್ರೀ ಬ್ಯಾಟ್ರಿನಾಗ ಇಳ್ದತ್ತೆ ಅಂತ ಹೇಳ್ತಾನ ನೀವು ಕಡ್ಡಿ ಬಾರ್ಸವ.
ಹಾ ಹ್ಮ್, ವಿದ್ಯಾಶ್ರೀ ಬ್ಯಾಟ್ರಿ ಇಳ್ದತ್ತ ನಾಚಿಕೆ ಬರಂಗಿಲ್ಲ ನಿಮ್ ಜನ್ಮಕ್ಕ.
ಹಾ, ಇವನ್ ಬ್ಯಾಟ್ರಿ ಹೌದ್ರಲ್ಲೇ.
ಯಾರ ಕೈಯಾಗ ಸಿಕ್ಕ ಯಾರ ಬ್ಯಾಟ್ರಿ ಇಳಿತೈತಿ ಅನ್ನೋದು ಅರಿವು ಐತಿಲ್ಲ.
ಹಾ ಹಾ ರೀ,
ಬ್ಯಾಟ್ರಿ ಇವ್ರದ.
ವಿಚಾರ ಮಾಡ್ರಿ ನೀವ ದೈವದವ್ರ.
ಹೌದ್ರಲ್ಲೇ.
ಇವ್ರ ಕೈಯಾಗ ಸಿಕ್ಕ ನನ್ನ ಬ್ಯಾಟ್ರಿ ಇಳ್ದತ್ತೈತಿ ಈ ಮಗ ಹೇಳ್ತಾನ.
ಹಾ ಹಾ ಹೇಳ್ತಾನ್ರಿ.
ಹಾ
ಏ ಹುಚ್ಚ ಪ್ಯಾಲಿ, ನಾ ಮನಸ್ಸು ಮಾಡ್ರೆ ನೀನು ಬ್ಯಾಟ್ರಿ ಲೋ ಮಾಡಬಹುದು, ನಾ ಮನಸ್ಸು ಮಾಡ್ರೆ ಮತ್ತೆ ಶಂಬರ್ ಸ್ಪೀಡ್ ಚಾರ್ಜ್ ಮಾಡಬಹುದು.
ನಾವ್ ಮನಸ್ಸು ಮಾಡ್ರಿ ಕ್ರಾಸ್ ದಾಟಿ ಬಿಡುದಿಲ್ಲ ಇವ್ರು ಮೂರು ಮಂದಿ ಎಲ್ಲ ಮಾಡ್ತೀವಿ.
ಇಲ್ಲ, ಬೋರ್ಡನ ನಮ್ಮ ಕೈಲಿ ಐತಿ.
ಹಾ ಹಾ ರೀ.
ನೀನು ಬ್ಯಾಟ್ರಿ ಸ್ವಿಚ್ ಆಫ್ ಆದ್ರೆ ಮತ್ತೆ ಬರ್ಬೇಕು ನಮ್ಮ ಬೋರ್ಡ್ಕ ಚಾರ್ಜ್ ಮಾಡ್ಕೊಳಕ.
ನಮ್ ಬೋರ್ಡ್ಕ ಹಾಕೋದು ಬಂದಿಲ್ಲೇ.
ಈ ಬೋರ್ಡ್ ಬಿಟ್ರೆ ಕುಲ ಚಾರ್ಜ್ ಆಗ್ತತೆ.
ಅವು ತುಂತುನಿ ಬಾರ್ಸವನತಿ ಬೋರ್ಡ್ ಕಾಣ್ತೈತಿ.
ಇವಂದು ಇದ್ರೆ ಇರ್ಬೇಕಪ್ಪ. ಯಾಕಂದ್ರ ತಮ್ಮ ಬ್ಯಾಟ್ರಿ ಲೋ ಆಗೋದು ಸ್ವಿಚ್ ಆಫ್ ಆಗೋದು, ನಾವ್ ಬ್ಯಾಟ್ರಿ ಲೋ ಆಗೋದು ನನ್ನ ಕಡೆ ಅಲ್ಲ, ಬ್ಯಾಟ್ರಿ ಲೋ ಆಗೋದು ಶಂಬರ್ ಟಕ್ಕೆ ಹೇಳ್ತಾನೆ ನೀನು ನೋಡು. ಯಾಕ್ರಿ ಅಣ್ಣ ಹಂಗ್ರ? ಹೌದು ಹುಲಿಗಳ
ಅದ ಹೆಂಗಾಗೈತಿ, ಡಗಲ್ ಬ್ಯಾರೆ ಐತಿ ಅದ.
ಹೆಂಗಾಗ್ಯದ್ರಿ
ಅವ ಯಾವ ಹೊರಕಡೆ ಕೂತಲ್ಲಿ ಒಬ್ಬ ಕಡ್ಲಿ ಕಾಳು ತಿತ್ತಿದ್ದತ್ತ.
ನೋಡು.
ಹೊರಗಡೆ ಕೂತಲ್ಲಿ ಕಡ್ಲಿ ತಿತ್ತಿದ
ಹಾ ಹಾ ಹಾ
ಹಾ, ಮ್ಯಾಲ ಕಡ್ಲಿ ತಿತ್ತಿದ್ದತ್ತ, ಬಡ್ಡ್ಯಾಗ ಹೇಲ್ತಿದ್ದತ್ತ.
ಹಾ
ಅವ್ರ ಹಿರಿಯ ಮನುಷ್ಯ ಒಬ್ರು ಹಾದು ಹೊಂಟಿದ್ರು, ಬೇದ್ರ ಅವ್ರ ಮ್ಯಾಲ್ ತಿಲ್ಲಾತಿದಿ, ಬಡ್ಡ್ಯಾಗ ಹೇಲ್ಲಾತಿದಿ, ಯಾವ್ದ್ರೆ ಒಂದ್ ಮಾಡ,
ಹಾ ನಿಮ್ಮಂತವ್ರು ಏನಂತ ಹೇಳಿ ಒಂದು ತಿನ್ನುದ್ರೆ ಮಾಡು, ಒಂದು ಹಾಕುದ್ರೆ ಮಾಡು.
ಯಾವ್ದ್ರೆ ಒಂದ್ ಮಾಡತ್ತ ಬೇದ್ರ ಅವ್ರ.
ಕಂಬೋಗಿ ಸುರಪ್ಪಗ ನೀವೇನು ಬಂದಪ್ಪ ಹೊಳೆ.
ಅಯ್ಯೋ ಆನಂದ ಅವ್ರಿಗೆ ಮ್ಯಾಲ ಕಾಳ ಹಾಕಣ ಬಡ್ಡ್ಯಾಗ ಹಿಟ್ಟು ಬೀಳೋದಲ್ಲ ಅಂದೆವು.
ಹಾ ಹಾ ಹಾ
ಮ್ಯಾಲ ಕಾಲ್ ಹಾಕಾನ ಬಡ್ಡಾಗ ಹಿಟ್ಟು ಬೀಳುದಾರಿ.
ಹಾ, ಅವ್ರ ಹಿರಿಯರಂದ್ರು ಹಿಟ್ಟು ಬೀಳತೈತಿ ಕರೆ ಯಾಕೋ ದಮ್ ಬೀಳ ಹತ್ತೈತಿ, ಇನ್ನೊಂದ್ ತಿರುಗಿ ಹಾಕಂದ್ರತ್ತ ಅವ್ರ.
ಹಾ ವಿಚಾರ ಮಾಡ್ರಿ. ಹಿಟ್ಟು ಬೀಳಕ್ ಹತ್ತೈತಿ ಖರೆ, ಯಾಕೋ ದಮ್ ಬೀಳೈತಿ ಮತ್ತೆ ತಿರಿ.
ಹಾ
ಯಾಕಂದ್ರೆ ಇದ್ರ ಅರ್ಥ ಏನ?
ಹಾ
ನೀ ಹಾಕಿದ ಮತ್ತೆ ಉಲಟ್ ಹಾಕು ಮತ್ತೆ ಸಣ್ಣ ಬೀಳ್ತದ. ದೇಹ ಜೀವಕ ಲಗ್ನ ಆಗುವಾಗ ಏ ದೇವರ್ಯಾವ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ. ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಹೆಚ್ಚಂಗಾಗತದ ಜೀವ. ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಹೆಚ್ಚಂಗಾಗತದ ಜೀವ. ಯಾವ ಕುದುರೆ ಮ್ಯಾಲ ಮೆರವಣಿಗೆ ತಗಲ, ಏ ಕುದುರೆ ಹೆಸರು ಕೇಳಾವ, ನಾ ಕೇಳಿದವ್ರಿಗೆ ಹೇಳಾವ.
ಏ ಅಗಸಿ ಬಾಗಿಲದಾಗ ಕುಬಸ ಬೇಡಲ ಯಾವ ಕೋನ್ ತಮ್ಮ ಹೇಳ ಅವ ಯಾವ ಕೋನ್.
ತೊಳವಾರ ಯಾವ ಕೊಂತಾವ ತಾವ ಗಿಯಗ ಗಿಯಗ ಗಿಯ
ಇದನ್ನ ಕೇಳು ತಂಗಡಿ ಬಾಗೋಗ ಬರಬ್ಯಾಡೋ ಚೆನ್ನ
ಎದರಾಗ
ಬಂದಾರ ಚಂದ ಎಲ್ಲೋ ನಿನಗ ಕೇಳೋ ನಿಮಗ. ನಿಮ್ಮಂಗ ಕಲತ ಹಾಡವ್ರ ಹೋಗ್ಯಾರ ಬೋಯ ನಮ್ಮ ಮಣ್ಣಾಗ. ಪದ ಹುಟ್ಟಿತ ಕ್ವಾರಳ್ಯಾಗ ಶ್ರೀ ಸ್ವಾಮಿ ಶಬ್ದ ಪೌಳ್ಯಾಗ ವರವಾದ ಗುರು ಮಾಡಿ ಒಳಗ ಮಾಡಿ ಒಳಗ ಭಕ್ತಿಲಿ ದುಡ್ಕೊಂಡ್ರ ಮೆಚ್ಚತಾನ ತರುಳ ಸಣ್ಣ ಬಾಳಾಗಿ. ಮೌಲನ ದೇಶವ ನಿನ್ನ ಕೇಳ್ತಾರ ಏ ಬಿಚ್ಚಿ ಹೇಳ ಜಳ ಜಳ ನೀವ ಹಾಕಬ್ಯಾಡ್ರ ಮಂಡ ಮಾಳ. ಜೀವ ಗಂಡ ಅಂತ ಹೇಳ ಬ್ಯಾಡ ತಮ್ಮ ನೀನು ಹೇಳ ಬ್ಯಾಡ ಸುಳ್ಳ ಸುಳ್ಳ. ಹ್ಮ್ ಖ್ಯಾಲಿ ಏನಂದಾರಪ್ಪ?
ಮೊದಲಿಗೆ ಹುಡುಗಿ ನಿನ್ನ ಮಾಯ ಇಲ್ಲ.
ಹಾ
ಹಂಗ್ಯಾಕೋ ಬಿಕ್ಕತಿ?
ಎಮ್ಮಿ ಕಾರಿಗತೆ ಒದರ್ಲತ್ತಾನ್ರಿ.
ಏ ಹುಚ್ಚ ಹಲೋ, ಇದು ಒಂದು ಧಾಟಿನ ನಿಂದ
ಹಾ ರೀ.
ಹಾ ಹಾ
ಇದ್ರೊಳಗೆ ಹೇ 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 ಇದೇನು
ಅದು ಬ್ಯಾರೆ ಐತ ಒಳಗೆ, ಅದು ಬ್ಯಾರೇನ ಐತಿ.
ಏನ್ ನಿನಗ ಚಂದ ಕಾಣ್ಲಕತ್ತೈತಿ ಇದು ಸುದ್ದಿ.
ಹಾ
ಇಟ್ಟೋ ಹೇಳ್ತೀನಿಪ್ಪ, ಗೀಗಿ ಪದ ಅನ್ನುವಂತ ಕಮ್ಮನ ಹೆಸರು ಅಳಸ್ಬೇಡ್ರಿ ನಿಮ್ಮಂತ ಭೂಮಿ ತಲೆ ಮ್ಯಾಗ ಹುಟ್ಟಿಟ್ಟ.
ಹಾ ಯಾಕ ಅವನು ಪೂರ್ತಿ ಕಟ್ಕೋಣ?
ನಾವು ಬತ್ತಿ ಕುಡ್ದ ಎಲೆ ಮೂಲೆಯಾಗಿ ಬಿಡು ಬತ್ತಿ ಕುಡ್ದ ನಾವು ಇದನ್ನ ಪಬ್ಲಿಕ್ ತಂದ ಒಂದು ಗೀಗಿ ಪದ ಅನ್ನುವಂತ ಅದಕ್ಕೊಂದು ರೂಪ ಕೊಟ್ಟು ಇದನ್ನ ಬೆಳೆಸಲಕತ್ತೀವ. ಇದು ಹೊಯ್ಕ ಹೊಯ್ಕ ಹೇಳಿಕಿಸಿಂದ ಕ್ವಾಣಿನ ಕರ ಹೊಯ್ಕರಿಸ್ದಂಗ ಆಗ್ಲಕೈತು ಜಲಮ.
ಹೌದ್.
ಇದು ಏನು ಪದ ಅನ್ನೋ ನಿಂದ ನಾ ಒಳಗಂದನ್ರಿ.
ಹಾ
ಆನೆ ಸೆ ಉನಕೆ ಆಯೆ ಬಹಾರ, ಜಾನೆ ಸೆ ಉನಕೆ ಜಾಯೆ ಬಹಾರ, ಬಡಿ ಮಸ್ತಾನಿ ಹೇ ಮೇರೆ ಮೆಹಬೂಬಾ, ಮೇರೆ ಜಿಂದಗಿ ಹೇ ಮೇರೆ ಮೆಹಬೂಬಾ.
ಹಾ ಹಾ ಹಾ
ಹುಚ್ಚ ಪ್ಯಾಲಿ ಬರೇ ಎಲೆ ನಾಳಿಗೆ ಅನ್ನೋದು ಒಂದ ಮಾಡಿದಿ, ಮಾತು ಎಲ್ಲಿ ಹೊಂಟತಿ ಅನ್ನೋದು ಅರು ಐತೇನ?
ಯಾಕ ಅದು ಗೊತ್ತಿಲ್ಲ.
ಮೇರೆ ಜಿಂದಗಾನಿ ಹೇ ಮೇರೆ ಮೆಹಬೂಬಾ ಅಂದ್ರ ಹಿಂದಿ ಒಳಗಿದ್ರ ಅರ್ಥ ಒಂದು ಬೇರೆ ಆಗ್ತತಿ.
ಹೆಂಗ?
ನನ್ನ ಜೀವನ ನನ್ನ ಹೆಂಡ್ತಿ ಹೇಳ್ತತಿ ಅದ.
ಹಾ
ಹಿಂದೆ ಡಬ್ಬಿಂಗ್ ಕ್ಯಾಲಿ ಹಾಡಿದಿ ನೀನು.
ಹಾ
ಇದು ನನ್ನ ಜೀವನಾನ ನನ್ನ ಹ್ಯಾಣತಿ, ಆಕಿನ ಬಿಟ್ರೆ ನನಗ ಜಾಗನ ಇಲ್ಲ ತಂದಂಗ ನಿನ್ನ ಮಾತಿನ ಅರ್ಥ.
ಹಾ ಜೀವನನ ಇಲ್ಲ,
ಆಕಿನ ಬಿಟ್ರೆ ಜೀವನಾನ ಇಲ್ಲ.
ಹಾ
ಬಡಿ ಮಸ್ತಾನಿ ಬಹಳ ಚಲೋ ನನ್ನ ಹೆಂಡತಿ, ಮನ್ನೇರಿ ಜಿಂದಗಾನಿ ನನ್ನ ಹೆಂಡತಿ ಅಂದ್ರ ನನ್ನ ಜೀವನಾನ ನನ್ನ ಹೆಂಡತಿ ಅನ್ನುವಂತ ಮಾತು ಸ್ವತಃ ಸ್ಟೇಜ್ ಮೇಲೆ ನುಡಿದಿ.
ಹಾ ಹಾ
ಮ ಇದ್ರೊಳಗ ಅಪ್ಪ ಹೆಂಗ ದೊಡ್ಡವ ಆಗ್ತಿ?
ಅವ ಅಪ್ಪನ್ ದೊಡ್ಡ ಮಾಡ ದೊಡ್ಡವನ್ ಮಾಡ್ಲಕ್ ಬಂದಿಲ್ಲ ಅವ.
ಹಾ
ಹ್ಮ್ ಬರೇ ಆ ಆ ಆ ಅಟ್ಟ ಮಾಡೋದು ಸುಮ್ ಹೋಗೋದು.
ಇರ್ಲಿ,
ಯಾವ ನಿನ್ನ ಕಲಿಸಿದವ ಆ ಗುರುಂಡೆ ಕರ್ಕೊಂಡ್ ಬಾ ಇಲ್ಲಿ ಕಡೆ ಒಂದಿಟ್ಟ ನೋಡ್ತಾವ.
ಅವ್ ಕಲಸವೆಲ್ಲ ನೆಟ್ಟ ಕಲಿಸೇನ್ರಿ. ಇದು ಕಲಿದ ಕೈ ಇದು ಅರ್ಧೊಟ್ಟು ಕಂಪನಿ.
ಕತ್ತಿಗೆ ನಿನಗ ಏನೂ ಫರಕಿಲ್ಲಲ್ಲ.
ಕತ್ತಿಗೆ ಏನೋ ಕತ್ತಿ ಹುಂಕರಿಸ್ತದ, ಕತ್ತಿ ಅಂತ ಕತ್ತಿಗೆ ಸೂರ್ ಹೊಯ್ಕೊಂಡ್ರು ಸಹಿತ ಸೂರ್ಯ ಹೊಯ್ಕೋಬೇಕಂತ ಮೊದಲ.
ಹಾ ಹಾ ಹಾ
ನೀನ್ ಹೇ ಹೇ ಮಾಡ್ತಿ ನೋಡು,
ಕರೆ ಕರೆ ಕಲಾವಂತರು ಇದ್ರು ಅಂದ್ರ ಅಳಾಗ ಸಹಿತ ಸೂರ್ಯನಾಗ ಅಳ್ತಾರ.
ಅಳಾರು ಸಹಿತ ಸೂರ್ಯನಾಗ ಅಳ್ತಾರು, ಮಾತಾಡುವಾಗ ಸೂರ್ಯನಾಗ ಮಾತಾಡ್ತಾರು.
ಹಾ ಅದ ಸಂಗೀತ ತಿಳಿದವ್ರಿಗೆ ಗೊತ್ತಿರ್ತೈತಿ.
ಇದಕ್ಕ ಇದನ್ನ ಹಾಡ್ತೈತಿ ಹಾಡಿ ಮುಕ್ಕುಳ ಇದ್ರದ್ದು ಎಕಡೆ ಬಂದೈತಿ ಇದು.
ಅದ ಮಗಲಾಗ ಒಂದ್ ತನ್ನ ನೋಡ ಆರು ಮೈನ
ಪರದೇಶಿ ಮ್ಯಾಲ ಮತ್ತ ಹೊರದೇಶಿ ಸುಮ್ಮ ಬೇಕಾಗಿ ನೀನು ಗಂಟು ಹಾಕೊಂಡಿದ್ದನ ಇಲ್ಲಿ ಇಲ್ಲಿ ಇದ್ದವನು ಸುದ್ದಿನ ಬೇರೆ ಇತ್ತು.
ಮನಮೋಹನ ಮನಮೋಹನ ಮನತ ಮನರಂಜನ ನಿನ್ನ ಪಾರಿಜಾತ ಮಾಡ್ಲಕ್ ಕರೆಸ್ಯಾರು ಇಲ್ಲಿ.
ಹಾ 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 ಇದು ಗೀಗಿ ಪದಪ್ಪ
ಸಂಕ್ಷಿಪ್ತ ಹೇಳಿ ಕಡಾಕ್ ಆಗ್ಬೇಕಾಕೈತಿ ಅದನ್ನ.
ಅಷ್ಟಕ್ಕ.
ಇಡೀ ಪಾರಿಜಾತ ಹೇಳ.
ಏ ಪಕ್ಕ ಗಂಡ ಹಾಡವ ಜಾತಿವಂತ ಗಂಡ ಹಾಡವ ಆದ್ರ ಅವಪ್ಪ ಮಸೀಬ್ನ ನಮ್ಮ ಲಕ್ಷ್ಮಣ ಕಾಕ.
ಹಾ ಹಾ ಹಾ
ಗಂಡ ಹಾಡೋರ್ ಜಾತಿಯವ್ರೊಳಗ ಜಾತಿ ಅಂದ್ರ ಗಂಡ ಹಾಡೋರ್ ಅಂದ್ರ ಮಸೀಬ್ನ ಲಕ್ಷ್ಮಣ.
ಅವ್ ಸಾಯಣ
ಅವನ ಅವ ಆಯಂಗ ಅವ ಎಲ್ಲ ಸತ್ತು ಬಳಕ ಎದ್ದಾರ ನೋಡ್ರಿ, ತಿಪ್ಪ್ಯಾಗ ನಾಯಿ ಎದ್ದಂಗ ಬುಚ್ಚು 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 ಬುಚ್ಚು.
ಇವು ಬೇರೆ, ಇವು ಮಗ್ಲು ಕೊಡ್ಬಾರ್ದು.
ಇತ್ರ ಬದಲು ಬೇರೆ ರೀ. ಹಾ ಅದಕ್ಕ ಏನ್ ಹೇಳತ್ತಾರೋ ಸಣ್ಣದೊಂದು ಭಕ್ತಿ ಗೀತೆ ಯಾವ ನೆಲ್ಲೂರು ನಿಂದ್ಯಾಕಂದಾಗ್ಲಿ ಬಿಟ್ರೆ ಹೇಮರೆಡ್ಡಿ ಮಲ್ಲಮ್ಮದಾಗ್ಲಿ ಸಣ್ಣದೊಂದು ಕ್ಯಾಲಿ ಅಂತ ನಾವು ಇಲ್ಲಿಗೆ ಹಾ ನಡಿ.
ಹ್ಮ್ ಹಾ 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 ಆರ್ ತಿಂಗಳ ಬೆಳಕಾಗೈತಿ.
ಹೇಮರೆಡ್ಡಿ ನೀನೇ ಮಲ್ಲಮ್ಮ ನಿನದಯವಿರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ,
ನಿನ್ನ ದಯ ಇರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನದಯವಿರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನದಯವಿರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯ ಇರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ಏ ದೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಏ ಗೋಗಳ ಕಾವೇರಿ ಗೋರಾಯಣದಲ್ಲಿ. ಏ ಗೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ ಗೋಗಳ ಕಾದೆ ಗೋರಾಯಣ. ತಾಯಿ ತಂದೆದು ಮಾಯ ಮುರಿದು ಮಾಯದ ಭಕ್ತಳನ ಸೇದಮ್ಮ.
ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರೆಡ್ಡಿ ನೀನೆ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರೆಡ್ಡಿ ನೀನೆ ಮಲ್ಲಮ್ಮ.
ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ. ಏ ಅಚ್ಚ ಗರತಿ ಹೌದ ನೀನೆ ಮಲ್ಲಮ್ಮ. ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ. ಅಚ್ಚ ಗರತಿ ಹೌದ ನೀನೆ
ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲಿದು ಭಾಗ್ಯ ಕೊಟ್ಟ ಶಿವಾದ.
ಜಂಗಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗಮ್ಮ. ಏ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ. ಏ ಪರಿ ಪರಿ ಕಾಡ್ಯಾಳ ನೆಗೆಣಿನಾಗ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ. ಕಲಕೆ ಮಾತ ಕೇಳ ಹುಟ್ಟಿಲ ಹೊಡೆದ ಕೆಟ್ಟ ಬಾಳ ಅಕ್ಕಿ ಅತ್ತಿ.
ಪದ್ಮಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯ ಇರಲಮ್ಮ, ಹೇಮರೆಡ್ಡಿ ನೀನೇ ಮಲ್ಲಮ್ಮ.
ಏ ಸಿದ್ದಾಪುರ ಹನುಮಂತ ದೇವರ ಆ ಮಲ್ಲಿಕಾರ್ಜುನಕ್ಕಿ ಮನೆಯ ದೇವರ.
ಸಿದ್ದಾಪುರ ಹನುಮಂತ ದೇವ ಮಲ್ಲಿಕಾರ್ಜುನ ಮನೆಯ
ದೇವರ ದೇವರ
ಸತ್ಯದಂಡಲಿ ಉತ್ತಮ ಶಿವಗ ಎಡಿ ಮಾಡಿ ಬಡಿಸ್ಯಾಳ ಶರಣಿ.
ಶರಣಿ ಮಲ್ಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯ ಇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆಯಲ್ಲಮ್ಮ,
ಹೌದು
ಏ ಆಕಾರಕ್ಕ ಬಂದೆ ನೀನೆ,
ನೀನೇ ಮಲ್ಲಮ್ಮ,
ಏ ಆದಿಯಲ್ಲಿ ನೀ ಆದೆಯಲ್ಲಮ್ಮ, ಆಕಾರಕ್ಕ ಬಂದೆ ನೀನೆ.
ಮಲ್ಲಮ್ಮ.
ಸಾರಿ ಹೇಳ್ತಾರ ಊರ ಬಾಳಿ ಕವಿ ಅಪ್ಪನ ಗುರುಸಿದ್ದ
ರಾಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯ ಇರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮ.